ವೀಕ್ಷಕರೇ ನಮಸ್ಕಾರ. ಇದು ಮಗಳಾದ ಸನಿಹಾಳ ಕಿವಿ ಚುಚ್ಚೋ ಕತೆ. ತಾಯ್ತನ, ಬಂಧುತ್ವ ಹೀಗೆ ಸಂಬಂಧಗಳ ಮಾತು ಬಂದಾಗಲೆಲ್ಲ ತಾಯಿಗೆ ಅಗ್ರಸ್ಥಾನವಿದ್ರೂ ತಂದೆಗಿರುವ ಜವಾಬ್ದಾರಿ ತಂದೆಯಾದ ಎಲ್ಲರಿಗೂ ತಿಳಿದಿರುತ್ತೆ. ಅಪ್ಪ ಅಂದ್ರೆ ಆಕಾಶ, ಅದೊಂದು ಭಾವುಕತೆಯ ಬೆಸುಗೆಯ ಸದಾಶಯ ಅನ್ನೋದು ಕೂಡ ಸುಳ್ಳಲ್ಲ. ಮಗಳು ಹುಟ್ಟಿ ಮೂರು ಅಥವಾ ಬೆಸ ತಿಂಗಳಲ್ಲಿ ಕಿವಿ ಚುಚ್ಚಿಸೋದು ನಮ್ಮಲ್ಲಿ ಸಂಪ್ರದಾಯ. ಆದರೂ ಮಗಳು ಅಳ್ತಾಳೆ, ನೋವಾಗುತ್ತೆ ಎನ್ನುವ ಅಂಜಿಕೆ ಮನೆ ಮಂದಿಗೆಲ್ಲ ಇದ್ದೇ ಇರುತ್ತೆ ಬಿಡಿ. ಬೆಳಿಗ್ಗೆ ಎದ್ದು ರಾಯರ ದಿನವಾಗಿರೋ ಇವತ್ತೇ ಕಿವಿ ಚುಚ್ಚಿಸೋಣ ಅಂತ ಡಿಸೈಡ್ ಮಾಡಿ ಫ್ಯಾಮಿಲಿಯ ಎಲ್ಲರೂ ಒಟ್ಟಿಗೆ ಆಟೋ ಮಾಡಿಕೊಂಡು ತೀರ್ಥಹಳ್ಳಿಯ ನ್ಯಾಷನಲ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ಗೆ ಹೋಗಿ ಪುಟ್ಟ ಓಲೆಯನ್ನ ಚಾಯ್ಸ್ ಮಾಡಿದ್ವಿ. ಕಿವಿ ಚುಚ್ಚೋ ಆಚಾರ್ಯರನ್ನ ಕರೆದ್ವಿ. ನೋಡ್ತಾ ನೋಡ್ತಾ ಕಿವಿಯನ್ನು ಚುಚ್ಚೇ ಬಿಟ್ವಿ. ಅಳುವೋ ಅಳು, ನಿಜ ಅಳು ಎಲ್ಲ ಮಕ್ಕಳಲ್ಲೂ ಇರುತ್ತೆ. ಆದರೆ ಅದರ ಮುಂದಿನ ಖುಷಿ, ಪ್ರೀತಿ ಅವೆಲ್ಲವನ್ನ ಮರೆಸುತ್ತೆ. ಮುಖದ ಅಂದವೂ ಹೆಚ್ಚುತ್ತೆ. ಹಿರಿಯರ ಆಚಾರ, ನಮ್ಮ ಸಂಸ್ಕೃತಿ ಮುಗುಳ್ನಗಿಯ ಖುಷಿಯನ್ನ ಕೂಡ ಕೊಡುತ್ತೆ. ನೋವಿನ ಅಳು ನಿಂತಾಗ ಹೆತ್ತವರಾದ ನಮಗೆ ಒಂಥರ ಖುಷಿಯಾಗುತ್ತೆ. ಅಪ್ಪನಾಗಿ ಅಮ್ಮನಾಗಿ ನಿಮಗೂ ಆ ಹೆಮ್ಮೆ ಸಿಕ್ಕಿರಬಹುದು. ಕಮೆಂಟ್ನಲ್ಲಿ ಅದರ ಅನುಭವ ಬರೆದ್ರೆ ನಾನು ಓದ್ತೀನಿ. ತದನಂತರ ಮಗಳನ್ನ ಸಮಾಧಾನ ಮಾಡಿ ಅಲ್ಲೇ ಸಿಟಿಯಲ್ಲಿದ್ದ ಮಾರಿಕಾಂಬ ದೇವಳಕ್ಕೆ ತೆರಳಿ ಅಮ್ಮನ ಕಾಲಿಗೆ ಬಿದ್ದು ಪೂಜೆ ಕೊಟ್ಟು ಆಶೀರ್ವಾದ ಪಡೆದು ಐಸ್ ಕ್ರೀಮ್ ತಿಂದು ಮನೆಗೆ ಹೊರಟ್ವಿ. ನಾವು ಗಂಡ್ಮಕ್ಕಳು ಮೊದಲ ಬಾರಿ ಮಗಳ ಕೈ ಹಿಡಿದಾಗ, ಪತ್ನಿಯನ್ನ ಬಿಗಿದಪ್ಪಿದಾಗ ದೊಡ್ಡವರಾಗಿ ಬಿಟ್ವಿ ಏನೋ ಅನ್ಸುತ್ತೆ. ಬೇರೆ ಮಕ್ಕಳ ಬಗ್ಗೆ ಎಷ್ಟು ಕನಿಕರ ಬರುತ್ತೋ ಇಲ್ವೋ, ನಮ್ಮದೇ ಮಗು ಅಂದಾಗ ಅಪ್ಪ ಆದವನಿಗೆ ಅದೆಷ್ಟೋ ಅಂಜಿಕೆ ಮಮಕಾರ ಇರುತ್ತೆ ಅನ್ನೋದನ್ನ ಅಪ್ಪಂದಿರಿಗೆ ಸಪ್ರೇಟ್ ಆಗಿ ಹೇಳೋ ಅವಶ್ಯಕತೆ ಇಲ್ಲ. ಜೊತೆ ಜೊತೆಗೆ ಜವಾಬ್ದಾರಿಯನ್ನು ಹೆಗಲಿಗೆ ಹಾಕ್ಕೊಂಡು ಅಪ್ಪ ಸುತ್ತಾಡೋದು ಮಗಳಿಗೂ ಜಾಸ್ತಿ ತಿಳಿದಿರುತ್ತೆ ಅನ್ನುವಂಥ ಒಂದು ಮಾತು ಕೂಡ ಇದೆ. ಇದು ಒಂದು ಪೀಠಿಕೆಯ ಹೊಗಳಿಕೆ ಅಲ್ಲ, ಪ್ರತಿ ಗಂಡಿನ ಮಮಕಾರ. ಏನಂತೀರಾ? ಕಮೆಂಟ್ ಮಾಡಿ.